ಅಖಿಲ ಕರ್ನಾಟಕ ಯುವ ಅಪ್ಪು ಸೇವೆ ಸಮಿತಿ ಅಧ್ಯಕ್ಷ ರವಿಕುಮಾರ್ ಮಾತಾಡ್ತಿರೋದು. ಸರ್, ನಮ್ದು ಏನು ವಿಷಯ ಅಂತಂದ್ರೆಗಿನ, ಈ ಇತ್ತೀಚೆಗೆ ಒಂದು ವರ್ಷ ಕೆಳಗಡೆ ಇಲ್ಲಿ ನಲ್ಲಚೆಲುವು ಪ್ರದೇಶದಲ್ಲಿ ಸ್ಟೇಡಿಯಂ ಹಿಂದ್ಗಡೆ ಪುನೀತ್ ರಾಜ್ಕುಮಾರ್ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ರು ಹೊಸದಾಗಿ. ಇವಾಗ ಅಲ್ಲಿ ಸ್ವಚ್ಛತೆ, ಸುತ್ತಮುತ್ತ ಸ್ವಚ್ಛತೆ ಮೇನು ಅದೇ ಇಲ್ಲ. ಸಂಜೆ ಆದ ತಕ್ಷಣ ಅಲ್ಲಿ ಒಂಥರ ಅಕ್ರಮ ಚಟುವಟಿಕೆಗಳು ಜಾಸ್ತಿ ನಡೀತಾ ಇದ್ದಾವೆ. ಅದರಲ್ಲಿ ಈ ಪುನೀತ್ ಪುತ್ಥಳಿ ಏನಾಗಿದೆ ಅಲ್ಲ, ಅದು ಈ ಬಿಸಿಲಿಗೆ ಸ್ವಲ್ಪ ಕಲರ್ ಶೇಡ್ ಆಗಿ ಟೋಟಲಿ ಒಂಥರ ನಮಗೆ ಮನಸ್ಸಿಗೆ ತುಂಬ ಬೇಜಾರಾಗಿದೆ ಆ ಪುತ್ಥಳಿ ನೋಡೋದಾಗಿಂದ. ಹಾಗಾಗಿ ಆದಷ್ಟು ಬೇಗ ಯಾರು ಸಂಬಂಧಪಟ್ಟ ಇಲ್ಲಿ ಮುನ್ಸಿಪಾಲ್ಟಿಗೆ ಹೋದ್ರೆಗಿನ DC office ಅಂತಾರೆ, DC office ಹೋದ್ರೆ ಯಾರು ಅರಕೆ ಉತ್ತರ ಕೊಡ್ತಾ ಇದ್ದಾರೆ ಇಲ್ಲಿ. ಆದಷ್ಟು ಬೇಗ ಅದು ಯಾರ್ಯಾರೇ ಆಗಿರಲಿ ಸಂಬಂಧಪಟ್ಟವರು ಆದಷ್ಟು ಬೇಗ ಪುತ್ಥಳಿನ ಸರಿಪಡಿಸಿ ಸುತ್ತಮುತ್ತಲಿನ ಜಾಗ ಸ್ವಚ್ಛಗೊಳಿಸಿ, ಸ್ವಲ್ಪ ಕುಟುಂಬ ಯಾರೇ ಆಗಲಿ ಹೋಗ್ತಿರ್ತಾರೆ ಜನಗಳು, ಸ್ವಲ್ಪ ಅವ್ರಿಗೆ ಕೂಡ ಸ್ವಲ್ಪ ಸ್ವಚ್ಛ ಇದ್ರೆ ತಾನೇ ಹೋಗೋದು, ಸ್ವಚ್ಛ ಇಲ್ಲ ಅಂದ್ರೆ ಯಾರು ಹೋಗಲ್ಲ. ಆದಷ್ಟು ಬೇಗ ಸ್ವಲ್ಪ ಕ್ರಮ ಕೈಗೊಳ್ಳಬೇಕೆಂದು ನನ್ನಲ್ಲಿ ವಿನಂತಿ. ಕರೆಕ್ಟ್ ಇವತ್ತೇ ಮೊನ್ನೆ 21ನೇ ತಾರೀಕಿಗೆ ಒಂದು ವರ್ಷ, ಜನವರಿ 21ಕ್ಕೆ. ಇದು ಆಲ್ಮೋಸ್ಟ್ ಎಲ್ಲ ಒಂದು 4-5 ತಿಂಗಳಾಗಿತ್ತು. ಅವಲ್ಲೇ ಸ್ಟಾರ್ಟಿಂಗ್ ಏನು ಮಾಡಿದ್ರು ಅವಾಗ ಮಾಡಿದ್ದೆ. ಅವ್ರು ಅವಸರಕ್ಕೆ ಏನು ಮಾಡಿದ್ರು ಗೊತ್ತಿಲ್ಲ ಪುತ್ಥಳಿ. ಎದಕ್ಕಂದ್ರೆ ಆ್ಯಕ್ಚುಲಿ ನಾವು ನಮಗೆ ಸ್ವಲ್ಪ ಆಸೆ ಏನು ನಮ್ಮ ಪುತ್ಥಳಿ ಪುನೀತ್ ರಾಜ್ಕುಮಾರ್ ಪುತ್ಥಳಿ ಆಗಿದೆ ಅಲ್ಲ, ಸ್ಥಾಪನೆ ಆಗಿದೆ ಅಂತ ಖುಷಿ ಇತ್ತು. ಬಟ್ ಇವಾಗ ಸ್ವಲ್ಪ ಅದನ್ನ ನೋಡ್ತಾ ಇದ್ರೆ ಸ್ವಲ್ಪ ಮನಸ್ಸಿಗೆ ಎಲ್ಲರಿಗೂ ಬೇಜಾರಾಗಿದೆ. ಇನ್ನು ಮಾರ್ಚ್ 17ಕ್ಕೆ ಬರ್ತಡೇ ಒಂದು ಹತ್ರ ಬರ್ತಾ ಇದೆ. ಆದಷ್ಟು ಬೇಗ ಸ್ವಲ್ಪ ಸ್ವಚ್ಛಗೊಳಿಸಿ ಸ್ವಲ್ಪ ಅದಕ್ಕಂಗೆ ಹೂನಾರ ಹಾಕಕ್ಕೆ ಏನೋ ವ್ಯವಸ್ಥೆ ಮಾಡಿಕೊಡ್ಬೇಕಂತಂತೇಳಿ ವಿನಂತಿ.
ನಮಸ್ಕಾರ. ಒಂದು ದುಃಖದ ಸಂಗತಿ ಇವತ್ತು ಏನಿಲ್ಲ, ಹಿಂದಿನ ವರ್ಷ ನಮ್ಮ ಪುನೀತ್ ಅವರ ಒಂದು ಪುತ್ಥಳಿ ಅನಾವರಣ ಮಾಡಿ ಜಿಲ್ಲಾಧಿಕಾರಿಗಳು ಪವನ್ ಕುಮಾರ್ ಮಾಲಪಾಟಿ ಸಾಹೇಬರು ಅತಿ ಉತ್ಸಾಹದಿಂದ ಎಲ್ಲರಿಗೂ ಸಂತೋಷಕರವಾಗ ಅವತ್ತೆಲ್ಲ ಭಾಳ ವಿಜೃಂಭಣೆಯಿಂದ ನಾವು ಉದ್ಘಾಟನೆ ಮಾಡಿದ್ವಿ. ಒಂದು ವರ್ಷ ಆಯಿತು. ಅಷ್ಟರೊಳಗಡೆ ಸ್ವಲ್ಪ ಅಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಅದು ನಿರ್ಮಿತ ಕೇಂದ್ರ ಏನೋ ಅವ್ರನ್ನ ವ್ಯವಸ್ಥೆ ಮಾಡಿರೋದು, ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದಕ್ಕೆ ಸ್ವಲ್ಪ ಸೂಕ್ತ ವ್ಯವಸ್ಥೆಯನ್ನು ಮಾಡಿ ಆಮೇಲೆ ಸುತ್ತಮುತ್ತ ರಕ್ಷಣೆ ಮತ್ತು ಅಲ್ಲಿ ಪಾರ್ಕ್ ವ್ಯವಸ್ಥೆ, ಆ ಪುತ್ಥಳಿನ ರಕ್ಷಣೆ ಮಾಡಬೇಕು. ಮುಂದಿನ ತಿಂಗಳು ಪುನೀತ್ ಅವರ ಹುಟ್ಟುಹಬ್ಬ ಇದೆ. ಅಷ್ಟರೊಳಗಡೆನೆ ಪಾಲಿಕೆ ಆಗಲಿ ಅಥವಾ ನಿರ್ಮಿತ ಕೇಂದ್ರ ಆಗಲಿ ಅಧಿಕಾರಿಗಳು ಗಮನ ಹರಿಸಿ ಇದೇ ರೀತಿಯಾಗಿ ಮಹಾನ್ ಪುರುಷರ ಪುತ್ಥಳಿಗಳು ಅಲ್ಲಲ್ಲಿ ಇದೆ, ಅಂಥವುಗಳನ್ನು ತಕ್ಷಣ ಎಚ್ಚೆತ್ತುಕೊಂಡು ಅವನ್ನ ಸ್ವಚ್ಛತೆ ಮಾಡಿ ಕಾಪಾಡಬೇಕಂತ ಮನವಿ ಮಾಡ್ತೀನಿ.
ಅಖಿಲ ಕರ್ನಾಟಕ ಯುವ ಅಪ್ಪು ಸೇವಾ ಸಮಿತಿಯ ವತಿಯಿಂದ ಸರ್ ಇವತ್ತು ಅಧ್ಯಕ್ಷರು ರವಿಕುಮಾರ್ ಮತ್ತು ಸಂಸ್ಥಾಪಕ ಅಧ್ಯಕ್ಷರು JB Manjunath ಅವರು ಇದ್ದಾರೆ. ಇವತ್ತು ನಾವು ವಿಶೇಷವಾಗಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಗರ ಪಾಲಿಕೆಯ ಆಯುಕ್ತರಿಗೆ ಒಂದು ಮನವಿಯನ್ನು ಸಲ್ಲಿಸಿದೆ ಸರ್. ಏನಂದ್ರೆ ಇವತ್ತು 7 ಕೋಟಿ ಜನರ ಮನಸ್ಸು ಗೆದ್ದ ಏಕೈಕ ವ್ಯಕ್ತಿ ಯಾರಂದ್ರೆ ಅದು ಪುನೀತ್ ರಾಜ್ಕುಮಾರ್ ಸರ್. ಅಜಾತ ಶತ್ರು. ಅವರು ಪುತ್ಥಳಿಯನ್ನು ಅಲ್ಲಿ ಸ್ಟೇಡಿಯಂ ಅಲ್ಲಿ ಹೋದ ವರ್ಷ ಸ್ಥಾಪನೆ ಮಾಡಿದ್ದಾರೆ. ಆದ್ರೆ ಇವತ್ತಿನ ದಿನ ಅಲ್ಲಿ ಸ್ವಚ್ಛತೆ ಇಲ್ಲ. ಬೀದಿ ನಾಯಿಗಳು, ಹಂದಿಗಳು ಅಡ್ಡಾಡಿ ಒಂದು ಎಂಥ ಪರಿಸ್ಥಿತಿ ಬಂದಿದೆ ಅಂದ್ರೆ ಜನ ಏನಂತಿದ್ದಾರೆ ಅಂದರೆ, ಅವತ್ತಿನ ದಿನಗಳಲ್ಲಿ ನಾವು ಜಿಲ್ಲಾಧಿಕಾರಿಗಳು ಮನವಿ ಮಾಡಿದ್ದೀವಿ, ಸರ್ ಅಲ್ಲಿ ಬೇಡ, ಇಲ್ಲಿ ಮೋತಿ ಸರ್ಕಲ್ ಆಗಿರ್ಬೋದು, ಸಂಗಮ್ ಸರ್ಕಲ್ ಆಗಿರ್ಬೋದು, ಅಲ್ಲ ಅಂಥ ಕಡೆ ಮಾಡ್ರಿ ಸರ್ ಅಂತ ಹೇಳಿದ್ರು ಕೂಡ ಅವತ್ತಿನ ದಿನ ನಮ್ಮ ಮಾತು ಕೇಳದೆ, ಯುವ ಅಪ್ಪು ಸೇವಾ ಸಮಿತಿಯ ಮಾತು ಕೇಳದೆ ಅಲ್ಲಿ ಹೋಗಿ ಇದು ಮಾಡಿದ್ದಾರೆ, ಸ್ಥಾಪನೆ ಮಾಡಿದ್ದಾರೆ. ಇವತ್ತು ನಾವು ನಮ್ಮ ಅಖಿಲ ಕರ್ನಾಟಕ ಯುವ ಅಪ್ಪು ಸೇವಾ ಸಮಿತಿಯಿಂದ ಒಂದೇ ಕೇಳ್ತೀವಿ, ಪುತ್ಥಳಿಯ ಏನು ಒಂದು ಡೆವಲಪ್ಮೆಂಟ್ಗಾಗಿ ಇವಾಗ ಒಂದು ವರ್ಷ ಅವರು ಬರ್ತಡೇ ಬರ್ತಾ ಇದೆ, ಅವ್ರ ನೆನಪಿನ ನಾವು ಮಾಡ್ಕೋಬೇಕು. ಪುತ್ಥಳಿ ಡೆವಲಪ್ಮೆಂಟ್ ಆಗಿರ್ಬೋದು, ಸ್ವಚ್ಛತೆ ಬಗ್ಗೆ ನಮಗೇನ ಜವಾಬ್ದಾರಿನ ಕೊಡಿ, ಇಲ್ಲ ತಾವೇ ಜವಾಬ್ದಾರಿನ ತಗೊಂಡು ತಾವು ಒಳ್ಳೆಯ ಒಂದು ವ್ಯವಸ್ಥೆ ಮಾಡಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಇದ್ರ ಬಗ್ಗೆ ಉಗ್ರ ಹೋರಾಟನೇ ಮಾಡ್ತೀವಿ. ಯಾಕೆಂದರೆ ಅವರು ಒಂದು ರಾಜ್ಯದ ಜನರ ಇವತ್ತು ಅವರು ಮನಸ್ಸಲ್ಲಿ ಇದ್ದಾರೆ. ಅಂಥ ಮಹಾನುಭಾವ ವ್ಯಕ್ತಿಯನ್ನು ಒಂದು ಈ ಥರ ಪರಿಸ್ಥಿತಿ ಬಂದಿದೆ ಅಂದರೆ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ದಯವಿಟ್ಟು ತಮಗೆ ಮನವಿ ಸಲ್ಲಿಸ್ತಾ ಇದ್ದೀವಿ, ತಾವು ಎಚ್ಚರಿಕೆಯನ್ನು ನೀಡ್ಕೊಂಡು ಇವತ್ತು ನಾವು ಮಾಡಿರೋದು ಡೆವಲಪ್ಮೆಂಟ್ ಆಗಿರ್ಬೋದು, ಒಳ್ಳೆತನದಿಂದ ಅವರು ಪುತ್ಥಳಿಯನ್ನು ನಮಗೆ ಅವಕಾಶ ಕೊಡಬೇಕಂತೇಳಿ ತಮ್ಮ ಮೂಲಕ ನಾನು ಹೇಳೋಕೆ ಇಚ್ಛೆಪಡ್ತೀನಿ.